Hi friends, welcome back to my channel. Friends, ಇವತ್ತೊಂದು ದಿನ ನಾನು ಯಾವ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಇವತ್ತು ಒಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ನ ನಾನು ತಂದಿದ್ದೀನಿ ಫ್ರೆಂಡ್ಸ್. ಅದು ಯಾವುದಂತ ನೀವು ಕೇಳೋದಾದರೆ ಆಲ್ರೆಡಿ ನೀವು ಟೈಟಲ್ ನೋಡಿರ್ಬೋದು. ನಾನು ಯಾವ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಟೈಟಲ್ ನೋಡಿ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಇನ್ನು ನಾನು ಜಾಸ್ತಿ ಮಾತಾಡೋದೇ ಬೇಡ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮ್ಮ ಒಂದು ಅಂದರೆ ನಮ್ಮ ಒಂದು ಬಾಡಿಗೆ ಅದು ಸಹ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಅಂದರೆ ಅದು ಯಾವುದು ಅಂತ ಹೇಳಿದ್ರೆ ನಮ್ಮ ಕಣ್ಣುಗಳು ಫ್ರೆಂಡ್ಸ್. ನಮ್ಮ ಕಣ್ಣುಗಳನ್ನ ನಾವು ಯಾವ ನಾವು ಕೇರೆ ಮಾಡೋಕ್ಕೋಗಲ್ಲ. ಮತ್ತು ಯಾವ ರೀತಿಯೂ ನಮ್ಮ ಕಣ್ಣು ಬಗ್ಗೆ ನಾವು ಜಾಸ್ತಿ ನಾವು ಕೇರ್ ಮಾಡಿ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆದರೆ ನಮ್ಮ ಬಾಡಿಲಿ ಕಣ್ಣು ಸಹ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಅಂಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾವು ನಮ್ಮ ಬಾಡಿ ಬಗ್ಗೆ ಕೇರ್ ತಗೋತೀವಿ, ನಮ್ಮ ಸ್ಕಿನ್ ಬಗ್ಗೆ ಕೇರ್ ಕೇರ್ ತಗೋತೀವಿ, ಮತ್ತು ನಮ್ಮ ಹೇರ್ ಬಗ್ಗೆನೂ ಸಹ ನಾವು ಕೇರ್ ಕೇರ್ನ ತಗೋ ತೆಗೆದುಕೊಳ್ತೀವಿ. ಏನೆಲ್ಲ ಮಾಡ್ತೀವಿ ನಮ್ಮ ಬಾಡಿ ಬಗ್ಗೆ ಆಗಿರ್ಬೋದು, ಮತ್ತು ನಮ್ಮ ಸ್ಕಿನ್ ಬಗ್ಗೆ ಆಗಿರ್ಬೋದು, ಇಲ್ಲ ನಮ್ಮ ಹೇರ್ ಬಗ್ಗೆ ಎಲ್ಲ ಹೇ ಆಗಿರ್ಬೋದು. ಇದ್ರ ಬಗ್ಗೆ ಎಲ್ಲ ನಾವು ಏನೆಲ್ಲ ಕೇರ್ ತಗೊಂಡು ಏನೆಲ್ಲ ರೆಮಿಡಿಗಳನ್ನ ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಾವು ಅಂದರೆ ಚೆನ್ನಾಗಿ ಇಟ್ಕೋತೀವಿ. ಆದರೆ ನಮ್ಮ ಕಣ್ಣಿನ ಬಗ್ಗೆ ನಾವು ಕೇರ್ ತಗೊಳ್ಳೋದನ್ನೇ ಮರ್ತು ಬಿಡ್ತೀವಿ. ಹಾಗಾಗಿ ನಾವು ಏಜ್ ಆಗ್ತಾ ಆಗ್ತಾ ಅಂದರೆ ಅರವತ್ತು ಮತ್ತು ಎಪ್ಪತ್ತು ವರ್ಷ ಆಗ್ತಾ ಆಗ್ತಾ ಇದ್ದಂಗೆ ಆ ಚಿಕ್ಕ ಏಜ್ಗಳಲ್ಲೇ ನಾವು ಕಣ್ಣಿನ ಸಮಸ್ಯೆನ ನಾವು ಅನುಭವಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಆ ಚಿಕ್ಕ ಏಜ್ಗಳಲ್ಲೇ ಸಹ ನಾವು ಕಣ್ಣಿಗೆ ಕಣ್ಣಕ್ಕ ಕನ್ನಡಕ ಹಾಕುವಂತಹ ಒಂದು ಸಮಸ್ಯೆ ನಮಗೆ ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಮಾನ್ಯವಾಗಿ ಅಂದರೆ ಆವಾಗ ಆಗಿತ್ತು, ಆದರೆ ಈಗ ಒಂದು ತ್ರೀ ಫೋರ್ ಸ್ಟ್ಯಾಂಡರ್ಡ್ ಓದ್ತಾ ಇರುವಂಥ ಮಕ್ಕಳುಗಳಿಗೂ ಸಹ ಕಣ್ಣಿನ ಸಮಸ್ಯೆ ಉಂಟಾಗಿದೆ. ಸಮಸ್ಯೆ ಉಂಟಾಗಿ ಅವರು ಸಹ ಚಿಕ್ಕ ಮಕ್ಕಳಿಂದನೂ ಸಹ ಇವತ್ತಿನ ದಿನ ಕನ್ನಡಕ ಹಾಕುವಂತಹ ಚಾನ್ಸಸ್ಸು ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಈ ಈ ಒಂದು ಸಮಸ್ಯೆ ಏನಕ್ಕೆ ಬರುತ್ತೆ ಅಂತ ಅನ್ನೋದೇ ಆದರೆ, ಅಂದರೆ ಚಿಕ್ಕ ಏಜಲ್ಲೇ ನಾವು ಕನ್ನಡಕನ ಯೂಸ್ ಮಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ ನಾವು ಸರಿಯಾದ ಆಹಾರ ಕ್ರಮಗಳನ್ನ ನಾವು ಸರಿಯಾಗಿ ಯೂಸ್ ಮಾಡ್ಕೊಳ್ಳದೆ ಇರ್ಬೋದು, ಮತ್ತು ನಮ್ಮ ಕಣ್ಣಿನ ಬಗ್ಗೆ ನಾವು ಕೇರ್ ತಗೊಳ್ಳದೇ ಇರ್ಬೋದು. ಇದೆಲ್ಲವನ್ನು ನಾವು ಯಾವ ರೀತಿ ನಾವು ಹೋಗಲಾಡ್ಸ್ಕೋಬೋದು, ನಮ್ಮ ಕಣ್ಣನ್ನ ತುಂಬ ಚೆನ್ನಾಗಿ ಇಟ್ಕೋಬೋದು ಅಂತ ಹೇಳೋದಾದರೆ, ನಾನು ಕೆಲವೊಂದು ಟಿಪ್ಸ್ಗಳನ್ನ ನಾ ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಕನ್ನಡಕ ಹಾಕಿದವರು ಸಹ ಕನ್ನಡಕ ಬಿಸಾಕುವಂತಹ ಒಂದು ಚಾನ್ಸಸ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ಯಾವ ಟಿಪ್ಸ್ಗಳು ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಗಾದರೆ ಅಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಶುರು ಮಾಡೋಣ. ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಚಿಕ್ಕ ಏಜ್ನಲ್ಲೇ ನೀವು ಕನ್ನಡಕ ಹಾಕೋದನ್ನ ನೀವು ಮರೆತೇ ಬಿಡ್ತೀರಾ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ನಮ್ಮ ಐಸ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಐಸ್ಗಳು ಕಾಣಿಸ್ದೇ ಇರೋದಕ್ಕೂ ಕೆಲವೊಂದು ಕಾರಣಗಳಿರುತ್ತೆ ಫ್ರೆಂಡ್ಸ್. ಅದು ಯಾವ್ಯಾವ ಕಾರಣಗಳಂತ ಹೇಳಿದ್ರೆ, ಈಗ ಐ ನಾವು ಗ್ಲಾಸ್ನ ಯೂಸ್ ಮಾಡದೆ ಹೋದರೆ ನಮಗೆ ತಲೆನೋವು ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಕೆಲವೊಂದು ಮೆಡಿಸಿನ್ಗಳನ್ನ ತಗೊಳ್ಳುವಂತಹ ತೆಗೆದುಕೊಂಡು ನಮಗೆ ಅದರಿಂದನೂ ಸೈಡ್ ಎಫೆಕ್ಟ್ ಆಗಿ ಅದರಿಂದನೂ ನಮಗೆ ಈ ಕಣ್ಣಿನ ಸಮಸ್ಯೆ ಉಂಟಾಗುವಂಥ ಪ್ರಾಬ್ಲಮ್ಗಳಿರುತ್ತೆ. ಮತ್ತು ನಾವು ಹೆಲ್ದಿ ಫುಡ್ಗಳನ್ನ ತಿಂದೇ ಇರೋದ್ರಿಂದನೂ ಸಹ ನಮಗೆ ಕಣ್ಣಿನ ಸಮಸ್ಯೆ ಉಂಟಾಗಬಹುದು ಅಂತಲೇ ನಾವು ಹೇಳ್ಬೋದು. ಇಂಥ ಎಲ್ಲವನ್ನು ಸಹ ಇಂಥ ಎಲ್ಲ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋಕ್ಕೆ ಅಂತಲೇ ನಾನು ಒಂದು ಒಂದಲ್ಲ ಫ್ರೆಂಡ್ಸ್, ಒಂದು ಎರಡು ಮೂರು ಟಿಪ್ಸ್ಗಳನ್ನ ನಾನು ನಿಮಗೆ ತಂದಿದ್ದೀನಿ. ಇಂಥ ಒಳ್ಳೆ ಟಿಪ್ಸ್ಗಳಿಗೆ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ, ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಜಾಸ್ತಿ ಮಾತಾಡೋದೇ ಬೇಡ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಪಾತ್ರೆನ ತೆಗೆದುಕೊಂಡು ಅಂದರೆ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಂಡು ಒಂದು ಗ್ಲಾಸ್ ನೀರನ್ನು ನಾನಿಲ್ಲಿ ನೋಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಬೇಕಾಗಿರೋದು ಇಲ್ಲಿ ಒಂದು ಗ್ಲಾಸ್ ನೀರು ಅಷ್ಟೇ. ನೋಡಿ, ಇಷ್ಟು ನೀರನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವೀಗ ನೋಡಿ, ಈಗ ಇದಕ್ಕೆ ನಾನು ನೋಡಿ ಒಂದು ಮುಷ್ಟಿಯಷ್ಟು ಒಂದು ಮುಷ್ಟಿಯಷ್ಟು ಧನ್ಯ ಧನ್ಯ ಇದೆಯಲ್ಲ, ಆ ಧನ್ಯನ ನಾನು ಇದಕ್ಕೆ ನೋಡಿ ಹಾಕ್ತಾಯಿದ್ದೀನಿ. ನೋಡಿ ಹಾಕ್ತಾಯಿದ್ದೀನಿ. ಈ ರೀತಿಯಲ್ಲಿ ನಾವು ಹಾಕೋಬೇಕಾಗುತ್ತೆ. ನೋಡಿ, ಈಗ ನಾನಿಲ್ಲಿ ಈ ಈ ಒಂದು ಗ್ಲಾಸ್ ನೀರಿಗೆ ನಾನು ನೋಡಿ ಒಂದು ಗ್ಲಾಸ್ ನೀರು ತೊಗೊಂಡೆ ಅಲ್ವಾ, ಈ ನೀರಿಗೆ ನಾನು ಧನ್ಯನ ಹಾಕ್ಕೊಂಡು ನಾನು ನೋಡಿ ಈಗ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಾವು ಈಗ ಇದು ಚೆನ್ನಾಗಿ ಕುದಿಬೇಕಾಗುತ್ತೆ. ಅಂದರೆ ಇದು ಚೆನ್ನಾಗಿ ಕುದಿದು ತನ್ನ ಈ ಧನ್ಯ ತನ್ನ ರಸನ ಈ ನೀರಿಗೆ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ತಿರುಗಿಸಿ ಇದು ಕುದೀತಾ ಇರುತ್ತೆ. ನೋಡಿ, ಇದು ಚೆನ್ನಾಗಿ ಕುದೀಲಿ. ಇದು ಕುದಿದಂತಹ ನೀರನ್ನ ನಾವು ನೋಡಿ ಈ ರೀತಿಯಲ್ಲೇ ಇದು ಚೆನ್ನಾಗಿ ಕುದೀಲಿ. ನೋಡಿ, ನೀರು ನೋಡಿ ಕುದಿದು ನೋಡಿ ಧನ್ಯ ತನ್ನ ಅಂಶವನ್ನು ಅಂದರೆ ತನ್ನ ಕಲರ್ನ ಬಿಟ್ಕೊಂಡಿದೆ. ನೋಡಿ, ಈಗ ಇದನ್ನು ನಾವು ಏನು ಮಾಡಬೇಕು ಅಂತ ಹೇಳಿ ಹೇಳಿದ್ರೆ ಗ್ಯಾಸ್ನ ಆಫ್ ಮಾಡಿಕೊಂಡು ನಾವು ಇದನ್ನು ನೋಡಿ ಈ ರೀತಿಯಲ್ಲಿ ನಾವು ಇದನ್ನು ಕೆಳಗೆ ಇಳಿಸ್ಕೊಳ್ಳೋಣ. ನೋಡಿ, ಹೀಗೆ ಇಳಿಸ್ಕೊಂಡು ನಂತರ ನಾವು ಇದನ್ನ ಏನು ಮಾಡಬೇಕಾಗುತ್ತೆ ಅಂತಂದರೆ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ನಾವು ನೋಡಿ ಈ ರೀತಿಯಲ್ಲಿ ಇದಕ್ಕೆ ನಾವು ಒಂದು ಪ್ಲೇಟ್ನ ಮುಚ್ಚು ಮುಚ್ಚಿ ಇಟ್ಬಿಡ್ಬೇಕಾಗುತ್ತೆ. ಅಂದರೆ ನೋಡಿ ಈ ರೀತಿಯಲ್ಲಿ ನಾವು ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡೋಣ. ಯಾಕೆ ಅಂತ ಹೇಳಿದ್ರೆ ನಮಗೆ ಇದು ಬೇಕಾಗಿರುವುದು ನಮಗೆ ಬೆಳಿಗ್ಗೆ, ಅಂದರೆ ನೈಟ್ ನಾವು ಈ ರೀತಿ ಮಾಡಿ ಅದನ್ನ ಮುಚ್ಚಿ ಇಟ್ಬಿಡಬೇಕು. ಬೆಳಿಗ್ಗೆ ಎದ್ದು ನಾವು ಇದನ್ನು ನಾವು ಒಂದು ಗ್ಲಾಸ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಇದು ಆರು ಇರುತ್ತಲ್ವ, ನೈಟ್ ಮಾಡಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ನಾವು ಇದನ್ನು ಒಂದು ಗ್ಲಾಸ್ಗೆ ಹಾಕೊಳ್ಳೋಣ. ನೋಡಿ, ಈ ರೀತಿ ಒಂದು ಪ್ಲೇಟ್ಗೆ ನಾವು ಇದನ್ನ ನಾವು ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ಅದನ್ನು ನಾವು ನೈಟ್ ಮಾಡಿ ಇಟ್ಕೊಂಡು ಮುಚ್ಚಿ ಇಟ್ಬಿಡೋಣ. ಬೆಳಿಗ್ಗೆ ಎದ್ದು ನಾವು ನೋಡಿ ಆ ನೀರನ್ನು ನಾವು ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನೆಕ್ಸ್ಟ್ ಇದನ್ನ ಏನು ಮಾಡಬೇಕು ಅಂತ ಅಂದರೆ ನಮ್ಮ ಕಣ್ಣಿಗೆ ಇದನ್ನು ಹಾಕಬೇಕಾಗುತ್ತೆ. ಅದು ಯಾವ ರೀತಿ ಹಾಕೋದು ಅಂತ ಹೇಳಿದ್ರೆ ನೋಡಿ, ಈ ನಾವು ಮಾಡ್ಕೊಂಡಂತಹ ಈ ನೀರನ್ನ ನಾವು ಕಣ್ಣಿಗೆ ನಾವು ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಅಂದರೆ ನಾವು ಹಾಕುವಂಥ ಈ ನೀರು ಅಂದರೆ ನೀವು ಸಿಂಕಲ್ಲಿ ಹೋಗಿ ಬೇಕಾದರೆ ನೀವು ಇದನ್ನ ನೀರನ್ನ ತೆಗೆದುಕೊಂಡು ಹೀಗೆ ಕಣ್ಣಿಗೆ ಹಾಕ್ಬೋದು, ಈ ರೀತಿಯಲ್ಲಿ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಈ ನೀರನ್ನ ತೆಗೆದುಕೊಂಡು ನೀವು ಈ ರೀತಿಯೂ ಸಹ ನೀವು ಅಂದರೆ ಈ ರೀತಿಯೂ ನೀವು ನೋಡಿ ಈ ರೀತಿಯಲ್ಲಿ ನೀವು ಕಣ್ಣ ಬಿಡಬೇಕಾಗುತ್ತೆ. ಅಂದರೆ ನಾವು ಈ ರೀತಿಯಲ್ಲಿ ನೀವು ಕಣ್ಣಿಗೆ ಓಪನ್ ಮಾಡಿದಾಗ ಈ ನೀರು ಕಣ್ಣಿನ ಒಳಗೆ ಹೋಗಬೇಕಾಗುತ್ತೆ. ಈ ಇದನ್ನು ನೀವು ನೋಡಿ ಈ ರೀತಿಲಿ ಹಾಕ್ಕೊಳ್ಳಿ, ಈ ರೀತಿಯಲ್ಲಿ ಹಾಕ್ಕೊಳ್ಳಿ. ಅಂದರೆ ನೀವು ಈ ರೀತಿ ಹಾಕೊಳ್ಳೋದ್ರಿಂದ ಈ ನೀರು ಕಣ್ಣಿನ ಒಳಗಡೆ ಕ್ಲಿಯರಾಗಿ ಹೋಗಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಈ ಪ್ಲೇಟಿಗೆ ನೀವು ಈ ರೀತಿಯಲ್ಲಿ ನಿಮ್ಮ ಕಣ್ಣನ್ನ ತೆರಿಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಕಣ್ಣನ್ನು ತೆರೆದು ನೋಡಿ ಈ ರೀತಿಯಲ್ಲಿ ನೀವು ಕಣ್ಣನ್ನು ತೆರೆದು ಈ ನೀರನ್ನ ನೀವು ಕಣ್ಣಿನ ಒಳಗೆ ಇದು ಹೋಗುವ ಹಾಗೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಒಂದು ಪ್ರತಿದಿನ ನೀವು ಪ್ರತಿದಿನ ಸಾಯಂಕಾಲ ಅಂದರೆ ಪ್ರತಿದಿನ ಬೆಳಿಗ್ಗೆ ಅಂದರೆ ನೈಟ್ ಆ ಒಂದು ನೀರನ್ನ ಮಾಡಿಟ್ಕೊಂಡು ಪ್ರತಿದಿನ ಬೆಳಿಗ್ಗೆ ನೀವು ಒಂದು ಎರಡು ತಿಂಗಳ ಮಟ್ಟಿಗೆ ನೀವು ಯೂಸ್ ಮಾಡ್ಕೋತಾ ಬನ್ನಿ ಫ್ರೆಂಡ್ಸ್. ನಿಮ್ಮ ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ಕ್ರಿಯ ಕ್ಲಿಯರ್ ಆಗುತ್ತೆ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇದು ಎಷ್ಟು ಒಳ್ಳೆಯದು ಅಂತಂದರೆ ಇದನ್ನ ನೀವು ಬಳಸೋದ್ರಿಂದ ಪ್ರತಿದಿನ ನೀವು ಇದನ್ನ ಎರಡು ತಿಂಗಳ ಮಟ್ಟಿಗೆ ನೀವು ಯೂಸ್ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನೀವು ಎಂಥ ಎಂಥ ನಂಬರ್ ಒನ್ ಗ್ಲಾಸ್ನೇ ನೀವು ಹಾಕಿದ್ರು ಅದನ್ನ ಕ್ಲಿಯರ್ ಅಂದರೆ ಅದನ್ನ ತೆಗೆಯುವಂತಹ ಚಾನ್ಸಸ್ ಹೆಚ್ಚಾಗಿ ನಿಮಗೆ ಸಿಗುತ್ತೆ, ಅದೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಆಗ ನಿಮಗೆ ಕಣ್ಣಿನ ಸಮಸ್ಯೆ ಯಾವುದೇ ಇದ್ದರೂ ಸಂಪೂರ್ಣವಾಗಿ ನೀವು ಅದನ್ನ ಕ್ಲಿಯರ್ ಮಾಡ್ಕೋಬೋದು. ಮತ್ತು ಯಾವುದೇ ಗ್ಲಾಸ್ನ ನೀವು ಯೂಸ್ ಮಾಡುವಂಥ ಅವಶ್ಯಕತೆಯೇ ಬರಲ್ಲ. ನಮ್ಮ ಕಣ್ಣು ಕಣ್ಣಿನ ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮಗೆ ಅದರಿಂದ ಯಾ ನೋಡಿ ಇದರಿಂದ ನಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಆಗಲ್ಲ. ಮತ್ತು ಇದನ್ನ ನಾವು ಯಾ ಇದಕ್ಕೆ ನಾವು ಯಾವ ಕೆಮಿಕಲ್ಲು ಸಹ ನಾವು ಯೂಸ್ ಮಾಡಿಲ್ಲ. ನಾನು ಲೈವ್ ರಿಸಲ್ಟಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ಇದನ್ನ ಯೂಸ್ ಮಾಡಿಕೊಂಡು ನಮ್ಮ ಕಣ್ಣಿನ ಸಮಸ್ಯೆ ಏನೇ ಇದ್ದರೂ ಅದನ್ನ ನಾವು ಕ್ಲಿಯರ್ ಮಾಡ್ಕೋಬೋದು. ನಮ್ಮ ಕಣ್ಣಿಗೆ ಯಾವುದೇ ರೀತಿಯಾದಂತಹ ಒಂದು ಗ್ಲಾಸ್ನ ನಾವು ಯೂಸ್ ಮಾಡದೇ ಅದನ್ನು ತೆಗೆಯುವಂತಹ ಚಾನ್ಸಸ್ಸೇ ಈ ಒಂದು ನೀರಿನಿಂದ ಇದೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಇದು ಮೊದಲನೇ ಸ್ಟೆಪ್ ಆಯಿತು, ಅಂದರೆ ಮೊದಲನೇ ಟಿಪ್ಸ್ ಆಯಿತು. ನೆಕ್ಸ್ಟ್ ಎರಡನೇ ಟಿಪ್ಸು ಅದೇನಂತ ನಾನು ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಬಾದಾಮಿ ಆಯಿಲ್ನ ನಾನು ತೆಗೆದುಕೊಂಡಿದ್ದೀನಿ. ಈ ಬಾದಾಮಿ ಆಯಿಲ್ನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಇದನ್ನ ತೆಗೆದುಕೊಂಡು ಸ್ವಲ್ಪ ನಮ್ಮ ಅಂಗೈಗೆ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಅಂದರೆ ಸ್ವಲ್ಪನೇ ಹಾಕೊಳ್ಳಿ ಸಾಕು.
ನೋಡಿ ಸ್ವಲ್ಪ ಹಾಕ್ಕೊಂಡು ಈಗ ನಾವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ ನಮ್ಮ ಈ ಬೆರಳುಗಳಿಗೆಲ್ಲ ನಾವು ಈ ರೀತಿಯಲ್ಲಿ ನೋಡಿ ಈ ರೀತಿಯಲ್ಲಿ ನಾವು ಮಸಾಜ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಲ್ಲಿ ನಾವು ಬೆರಳುಗಳಿಗೆ ಮಸಾಜ್ ಮಾಡಿಕೊಂಡು ನಂತರ ನಾವು ಇದನ್ನು ನಾವು ನಮ್ಮ ಕಣ್ಣಿನ ನೋಡಿ ನಮ್ಮ ಕಣ್ಣಿಗೆ ನೋಡಿ ಹೀಗೆ ಮೇಲ್ಗಡೆ ಮತ್ತು ಕೆಳಗಡೆ ಈ ರೀತಿಯಲ್ಲಿ ನಾವು ಮಸಾಜ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿಯಲ್ಲಿ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಣ್ಣಿನ ಸಮಸ್ಯೆ ಏನೇ ಇದ್ರೂ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ ಹೀಗೆ ನೋಡಿ, ಮತ್ತು ನೋಡಿ ಹೀಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ನೋಡಿ ಹೀಗೆ ಇಟ್ಕೊಳ್ಳಿ. ನೋಡಿ ಹೀಗೆ ಇಟ್ಕೊಂಡು ನೋಡಿ ಈ ರೀತಿಯಲ್ಲಿ ಅಂದರೆ ಸ್ಲೋ ಮೋಷನಲ್ಲೇ ನೀವು ಈ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಹೀಗೆ, ನೋಡಿ ಹೀಗೆ, ನೋಡಿ ಈ ರೀತಿಯಲ್ಲಿ ನೀವು ಸ್ಲೋ ಮೋಷನಲ್ಲೇ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣಿನ ಕೆಳಗೆ ಇರುವಂತಹ ನೋಡಿ ಈ ಕಣ್ಣಿನ ಕೆಳಗೆ ಬರು ಇರುವಂತಹ ನೋಡಿ ಈ ಕಣ್ಣಿನ ಕೆಳಗೆ ಇರುವಂತಹ ಡಾರ್ಕ್ ಸರ್ಕಲ್ಸು ರಿಮೂವ್ ಆಗುತ್ತೆ. ನೋಡಿ ಈ ರೀತಿಯಲ್ಲಿ ಸರ್ಕಲ್ ಟೈಪಲ್ಲೇ ನೀವು ನೋಡಿ ಈ ರೀತಿಯಲ್ಲಿ ಸರ್ಕಲ್ ಟೈಪಲ್ಲಿ ನೀವು ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಎರಡು ನಿಮಿಷ ಮಾಡ್ಕೊಳ್ಳಿ ಸಾಕು. ನೋಡಿ ಈ ರೀತಿಯಲ್ಲಿ ನೀವು ಸರ್ಕಲ್ ಟೈಪಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣಿನ ಕೆಳಗೆ ಇರುವಂತಹ ಈ ಡಾರ್ಕ್ ಡಾರ್ಕ್ ಸರ್ಕಲ್ಸು ಕ್ಲಿಯರ್ ಆಗುತ್ತೆ. ಮತ್ತು ಈ ಕಣ್ಣಿನ ಕೆಳಗೆ ಇರುವಂತಹ ಬ್ಲ್ಯಾಕ್ ಮಾರ್ಕ್ ಬಂದಿರುತ್ತಲ್ಲ ಫ್ರೆಂಡ್ಸ್, ಇದೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ. ಮತ್ತು ನಿಮ್ಮ ಕಣ್ಣಿ ಕಣ್ಣಿಗೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಸಹ ಅದು ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಇದನ್ನು ಸಹ ನೀವು ಪ್ರತಿದಿನ ಹೀಗೆ ಮಾಡಿಕೊಂಡು ಅಂದರೆ ನೈಟು ಮಾಡಿಕೊಂಡು ಈ ರೀತಿ ಮಸಾಜ್ ಮಾಡಿಕೊಂಡು ಮಲಗಿ ಬೆಳಿಗ್ಗೆ ಎದ್ದು ನೀವು ತಣ್ಣೀರಿನಿಂದ ವಾಶ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಣ್ಣಿನ ಸಮಸ್ಯೆ ಏನೇ ಇದ್ರೂ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ತೀನಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಇದನ್ನು ಸಹ ನೀವು ಒಂದು ತಿಂಗಳುಗಳ ಕಾಲ ನೋಡಿ ಈ ರೀತಿಯಲ್ಲಿ ಒಂದು ತಿಂಗಳುಗಳ ಕಾಲ ಮಾಡೋದ್ರಿಂದನೂ ಸಹ ನೀವು ನಿಮ್ಮ ಕಣ್ಣಿನ ಸಮಸ್ಯೆ ಏನೇ ಇದ್ರೂ ಸಹ ನೀವು ಆದಷ್ಟು ಕ್ಲಿಯರ್ ಮಾಡ್ಕೋಬೋದು ಅಂತಲೂ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಹಾಗಾದರೆ ನೆಕ್ಸ್ಟು ಮೂರನೇ ಸ್ಟೆಪ್ ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಮೂರನೇ ಸ್ಟೆಪ್ಪಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನ ಹೇಳ್ಕೊಡ್ತೀನಿ. ಅದು ಯಾವುದು ಅಂತ ಹೇಳಿದ್ರೆ, ಈಗ ಪಾಲಕ್ ಸೊಪ್ಪಿರುತ್ತಲ್ವ, ಪಾಲಕ್ ಸೊಪ್ಪು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿದೆ. ಈ ಪಾಲಕ್ ಸೊಪ್ಪು ಮತ್ತು ಕ್ಯಾರೆಟು ಈ ಎರಡನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ಅದನ್ನ ಜ್ಯೂಸ್ ಮಾಡಿಕೊಂಡು ನಾವು ಪ್ರತಿದಿನ ಬೆಳಿಗ್ಗೆ ಅದನ್ನ ನಾವು ಕುಡಿಯೋದ್ರಿಂದನೂ ಸಹ ನಮ್ಮ ಕಣ್ಣಿನ ಸಮಸ್ಯೆನ ನಾವು ಅಂದರೆ ಹೋಗಿಸ್ಕೋಬೋದು. ಏನಕ್ಕೆ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ, ಅದರಲ್ಲಿ ಅಂದರೆ ಪಾಲಕ್ ಸೊಪ್ಪು ಮತ್ತು ಕ್ಯಾರೆಟ್ನಲ್ಲಿ ವಿಟಮಿನು ಮಿನರಲ್ಸು ಹೆಚ್ಚಾಗಿರೋದ್ರಿಂದ ನಾವು ನಮ್ಮ ನಮಗೆ ನಾವು ಅದನ್ನ ಜಾಸ್ತಿ ನಮ್ಮ ಬಾಡಿಗೆ ಅದನ್ನ ಅಂದರೆ ತೆಗೆದುಕೊಳ್ಳದೇ ಇರ್ಬೋದು. ಹಾಗಾಗಿ ನಮ್ಮ ಬಾಡಿಲಿ ವಿಟಮಿನು ಮಿನರಲ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟಿರುತ್ತಲ್ವ. ಹಾಗಾಗಿ ನಾವು ಪ್ರತಿದಿನ ಇದನ್ನು ನೀವು ಒಂದು ತಿಂಗಳು ಅಂದರೆ ಪಾಲಕ್ ಸೊಪ್ಪು ಮತ್ತು ಕ್ಯಾರೆಟು ಎರಡನ್ನು ಸಹ ನೀವು ಜ್ಯೂಸ್ ಮಾಡಿಕೊಂಡು ಅಂದರೆ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿಕೊಂಡು ನೀವು ಪ್ರತಿದಿನ ಸೇವಿಸ್ತಾ ಬಂದರೆ, ಅಂದರೆ ಒಂದು ತಿಂಗಳು ಸೇವಿಸ್ತಾ ಬಂದರೆ ನಿಮ್ಮ ಕಣ್ಣಿಗೆ ಇರುವಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಸಹ ನೀವು ಅದನ್ನ ತುಂಬ ಈಸಿಯಾಗಿ ಕ್ಲಿಯರ್ ಮಾಡ್ಕೋಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಮೂರು ಟಿಪ್ಸ್ಗಳು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಟಿಪ್ಸ್ಗಳು ಈಗ ನಾನು ಹೇಳಿದಂತಹ ಈ ಮೂರು ಟಿಪ್ಸ್ಗಳನ್ನ ನೀವು ಟಿಪ್ಸಲ್ಲಿ ನೀವು ಯಾವ್ದಾದ್ರು ಒಂದನ್ನು ಸಹ ನೀವು ಮಾಡ್ಬೋದು. ಅಂದರೆ ಮೂರು ಮಾಡ್ತೀವಿ ಅಂದರೆ ಮೂರು ಮಾಡ್ಬೋದು, ಇಲ್ಲ ಒಂದನ್ನು ಮಾಡ್ಕೋತೀವಿ ಅಂತಂದರೆ ಒಂದನ್ನು ಸಹ ನೀವು ಮಾಡಿಕೊಂಡು ಇದನ್ನ ಈ ಟಿಪ್ಸ್ನ ನೀವು ಫಾಲೋ ಮಾಡಿಕೊಂಡು ನೀವು ಬರೆದ್ರೆ ಬಂದರೆ ಖಂಡಿತವಾಗಿಯೂ ನೀವು ಒಂದು ತಿಂಗಳಲ್ಲೇ ನೀವು ಎಶ್ ಯಾವುದೇ ನಂಬರ್ ಒನ್ ಸ್ಪೆಕ್ಸ್ ಹಾಕಿದರೂ ಸಹ ಅದನ್ನ ತೆರೆದು ನೀವು ತೆರೆದು ನೀವು ಬರೀ ಗಣ್ಣಿನಲ್ಲಿ ಪ್ರತಿಯೊಂದು ಅಕ್ಷರಗಳನ್ನು ಸಹ ಪ್ರತಿಯೊಂದನ್ನು ಸಹ ನೋಡುವಂತಹ ಒಂದು ಲಕ್ ನಿಮ್ಮ ಲೈಫಲ್ಲೇ ಬರುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಏಕೆಂದರೆ ಆಲ್ರೆಡಿ ನಾನು ಇದನ್ನು ನನಗೆ ಗೊತ್ತಿಲ್ಲ, ನನ್ನ ಫ್ರೆಂಡು ಯಾರೋ ಇದನ್ನ ಯೂಸ್ ಮಾಡಿ ಈ ಟಿಪ್ಸ್ಗಳನ್ನೆಲ್ಲನೂ ಸಹ ನಾನು ಅವರ ಮೇಲೆ ಪ್ರಯೋಗ ಮಾಡಿದ್ದೀನಿ. ಮಾಡಿರೋದಕ್ಕೆ ಇದು ಒಂದು ಒಳ್ಳೆಯ ರಿಸಲ್ಟ್ನೇ ಕೊಟ್ಟಿದೆ. ಹಾಗಾಗಿ ನಾನು ಇದನ್ನು ನಾನು ನಿಮಗೆ ಈ ವಿಡಿಯೋನ ಹಾಕ್ತಾ ಇರೋದು ಫ್ರೆಂಡ್ಸ್. ಇದನ್ನು ನೀವು ಪ್ರತಿಯೊಬ್ಬರು ಯೂಸ್ ಮಾಡಿಕೊಂಡು ಮಾಡೋದ್ರಿಂದ, ಅಂದರೆ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬಂದರೆ ಒಂದು ತಿಂಗಳಲ್ಲೇ ನಿಮ್ಮ ಕಣ್ಣಿನಲ್ಲಿ ನಿಮ್ಮ ಕಣ್ಣಿಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಸಮಸ್ಯೆ ಇದ್ದರೂ ಅದನ್ನ ಸಂಪೂರ್ಣವಾಗಿ ನೀವು ಹೋಗಲಾಡಿಸ್ಕೋಬೋದು. ನೀವು ಎಂಥದೇ ಒಂದು ಅಂದರೆ ತುಂಬ ತುಂಬ ಇದಾಗಿರುವಂತಹ ಒಂದು ಗ್ಲಾಸ್ ಅಂದರೆ ಸ್ಪೆಕ್ಸ್ನ ಹಾಕ್ಕೊಂಡಿದ್ರು, ಯಾವುದೇ ನಂಬರ್ ಆಗಿದ್ರು ಫ್ರೆಂಡ್ಸ್, ಅದನ್ನ ನೀವು ತೆರೆದು ನೀವು ಅದನ್ನು ಬಿಸಾಕಿ ನೀವು ಎಲ್ಲರಂತೆ ನೀವು ಸಹ ನಿಮ್ಮ ಕಣ್ಣಿಗೆ ಒಂದು ಒಂದು ಒಳ್ಳೆಯ ಶಕ್ತಿನೇ ಬರುತ್ತೆ. ಮತ್ತು ನೀವು ಬೇರೆಯವರ ರೀತಿಯಲ್ಲಿ ಸ್ಪೆಕ್ಸ್ ಹಾಕೋದನ್ನ ಬಿಟ್ಟು ನಾರ್ಮಲ್ ಜನಗಳ ಹಾಗೆ ನಾರ್ಮಲ್ ಆಗಿ ನೀವು ಆರಾಮವಾಗಿ ನೀವು ಬರೀ ಗಣ್ಣಿನಿಂದ ಪ್ರತಿಯೊಂದನ್ನು ನೋಡ್ಬೋದು, ಪ್ರತಿಯೊಂದು ಅಕ್ಷರಗಳನ್ನು ಓದ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ಟಿಪ್ಸ್ಗಳನ್ನ ನಾವು ಮನೇಲೇ ಇಟ್ಕೊಂಡು ನೋಡಿ, ಇದರಿಂದ ಒಂದು ರೂಪಾಯಿನೂ ಖರ್ಚಿಲ್ಲ. ಮನೆಯಲ್ಲೇ ಇರುವಂತಹ ನ್ಯಾಚುರಲ್ ಆಗಿ ಸಿಗುವಂತಹದನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಪ್ರತಿಯೊಂದನ್ನು ನಾವು ಚೆನ್ನಾಗಿ ನಮ್ಮ ಬಾಡೀಲಿ ಪ್ರತಿಯೊಂದು ಅಂಗನೂ ಸಹ ನಾವು ಚೆನ್ನಾಗಿ ಇಟ್ಕೋಬೋದು ಅಂತ ಹೇಳೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ವಾ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಫ್ರೆಂಡ್ಸ್ ನೋಡಿದ್ರಲ್ಲ, ಈ ನಾನು ಹೇಳುವಂಥ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ತಾ ಬಂದರೆ ತುಂಬ ವರ್ಷಗಳಿಂದ ನೀವು ಹಾಕುತ್ತಾ ಇರುವಂತಹ ಸ್ಪೆಕ್ ಅಂದರೆ ಸ್ಪೆಕ್ಸ್ನ ನೀವು ಯಾವುದೇ ನಂಬರ್ ಒನ್ ಆಗಿರಲಿ ಆ ಸ್ಪೆಕ್ಸ್ನ ನೀವು ರಿಮೂವ್ ಮಾಡಿ ನೀವು ಎಲ್ಲರಂತೆ ಆರಾಮವಾಗಿ ಸ್ಪೆಕ್ಸ್ ಇಲ್ಲದೆ ಇರುವಂತಹ ಒಂದು ಲೈಫ್ನ ನೀವು ನೋಡ್ಬೋದು, ಒಂದು ಲೈಫ್ನ ನೀವು ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಬ್ಬರೂ ಅಂದರೆ ಪ್ರತಿಯೊಬ್ಬರೂ ಅಂತಂದರೆ ಕನ್ನಡ ಯೂಸ್ ಮಾಡ್ಕೊಳ್ಳುವಂಥವ್ರು ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ಕೆಮಿಕಲ್ ಇರುವಂತಹ ಟ್ಯಾಬ್ಲೆಟ್ಸ್ಗಳು ಅದು ಇದು ಎಲ್ಲವನ್ನು ತಗೊಂಡು ತೆಗೆದುಕೊಂಡು ನಿಮ್ಮ ಹೆಲ್ತನ್ನ ಅಂದರೆ ನಿಮ್ಮ ಕಣ್ಣಿನ ಕಣ್ಣಿನ ದೃಷ್ಟಿಯನ್ನು ನೀವು ಕಡಿಮೆ ಮಾಡ್ಕೊಳ್ಳೋದ್ರ ಬದಲು ಮನೇಲೇ ಸಿಗುವಂಥದ್ದನ್ನ ನೀವು ಯೂಸ್ ಮಾಡಿಕೊಂಡು, ನ್ಯಾಚುರಲಾಗೇ ಸಿಗುವಂಥದ್ದನ್ನ ಯೂಸ್ ಮಾಡಿಕೊಂಡು ನಿಮ್ಮ ಕಣ್ಣಿನ ದೃಷ್ಟಿಯನ್ನು ನೀವು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸದಾದಂತಹ ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.